ನಮಸ್ಕಾರ ಎಲ್ಲ ರೈತರಿಗೂ, ಪುಟ್ಟ ಲಾಕ್ಸ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. 3 ತಿಂಗಳ ಹಿಂದ್ಗಡೆ ಟೊಮೊಟೊ ನಾಟಿ ಮಾಡಿದ್ದೆ. ಮತ್ತೆ ಟೊಮೊಟೊ ನಾಟಿ ಮಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ಯಾವ ತಳಿ ನಾಟಿ ಮಾಡಬೇಕಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ನೀವು ನಾಟಿ ಮಾಡಿದ್ದೆ ಸುಮಾರು ಜನ ರೈತರು ಯಾವ ತಳಿ ನಾಟಿ ಮಾಡಬೇಕು ಈ ಮಳೆಗಾಲಕ್ಕೆ ಅಂತ ದಯವಿಟ್ಟು ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಟೊಮೊಟೊ ನಾಟಿ ಮಾಡೋಕ್ಕೆ ಮುಂಚೆ ಬೆಡ್ಡಿಗೆ ಏನೇನು ಕೊಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ವಿಡಿಯೋ.
ಅಲ್ಲಿಂದ ಬರೋಷ್ಟರಲ್ಲಿ ಆಲ್ರೆಡಿ ಕೆಲಸಗಾರರು ಬಂದು ಕೆಲಸ ಸ್ಟಾರ್ಟ್ ಮಾಡಿದರು. ಬಂದು ನೋಡಿದರೆ ಒಂದು ಆರು ಜನ ಕೆಲಸಗಾರ ಬಂದಿದ್ರು. ಎಲ್ಲ ನಮ್ಮ ಸುತ್ತಮುತ್ತ ಬಂದಿದ್ದು, ನಮ್ಮ ಅಣ್ಣವರು ಚಿಕ್ಕಪ್ಪನವ್ರು ಬಂದಿದ್ದು. ಬಂದು ನೀಟಾಗಿ ಎಲ್ಲ ಏನು ಹೇಳ್ಕೊಂಡು ತಿಪ್ಪೆ ಗೊಬ್ಬರ ಹಾಕಿದೆ. ತಿಪ್ಪೆ ಗೊಬ್ಬರ ಒಂದು ಎರಡು ಲೋಡ್ ಹಾಕಿದ್ದೆ ನಾನು. ಮುಂಚೆ ಹಾಕಿಟ್ಟಿದ್ದೆ. ಅದನ್ನೆಲ್ಲ ಹಸು ನೋಡೋದು ಲೋಟರಿ ಹೊಡೆದೆಲ್ಲ ಆದಮೇಲೆ ತಿಪ್ಪೆ ಗೊಬ್ಬರ ಸಾಲು ಕಟ್ಸ್ತಾ ಇದ್ದೀನಿ ನಾನು. ಎಲ್ಲರೂ ಕೆಲವು ಚೆಲ್ತಾರೆ, ಕೆಲವರು ಸಾಲು ಕಟ್ಸ್ತಾರೆ. ನಾನು ಸಾಲು ಕಟ್ಸ್ತಾ ಇದ್ದೀನಿ. ನೀವು ಯಾರು ಚೆಲ್ತಾ ಇದ್ದರೆ ಕಮೆಂಟ್ ಮಾಡಿ ಯಾವ್ದು ಬೆಟರ್ ಅಂತ. ಮನೆ ಹತ್ರ ಬಂದು ಮೂಟೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಮತ್ತೆ ಮೂಟೆ ಹಾಕ್ಕೊಂಡು ಅಲ್ಲಿಂದ ತಗೊಂಡು ಹೋಗೋಷ್ಟರಲ್ಲಿ ಬೆಡ್ ಹಾಕಿ ರೆಡಿ ಮಾಡಿದರು. ನಾನು ಹೋಗಿದ ತಕ್ಷಣ ಬೆಡ್ಗೆ ಗೊಬ್ಬರ ಹಾಕೊಟ್ಟೆ. ನೀಟಾಗಿ ಸಾಲು ಸಾಲು ಗೊಬ್ಬರ ಹಾಕೊಟ್ಟೆ. ಅವ್ರು ನೀಟಾಗಿ ಬೆಡ್ ಎತ್ಕೊಂಡು ಮತ್ತೆ ಟೊಮೊಟೊ ಹಾಕ್ತಾ ಇದ್ದೀನಿ. ಹೋದ ಸರಿ ಹಾಕಿದ ಟೊಮೊಟೊ ಅಷ್ಟೋ ಇಷ್ಟೋ ಲಾಭ ಬಂದಿತ್ತು. ಮತ್ತೆ ಟೊಮೊಟೊ ಹಾಕ್ತಾ ಇದ್ದೀನಿ. ಲಾಭ ಬರುತ್ತೋ ನಷ್ಟ ಆಗುತ್ತೋ ಗೊತ್ತಿಲ್ಲ. ನಾವು ರೈತರ ಕೈ ದುಡ್ಡು ಬಂದರೆ ಮತ್ತೆ ಭೂಮಿಗೆ ಹಾಕೋದು. ನಾವು ಎತ್ತಿಟ್ಕೊಂಡು ಏನು ಮಾಡೋಕ್ಕೋಗಲ್ಲ. ಆದಷ್ಟು ಮತ್ತೆ ಏನು ಬೆಳೆ ಬೆಳಿಬೇಕು ಅಂತಲೇ ಯೋಚನೆ ಮಾಡ್ತೀವಿ. ಇವರು ಒಂದು ಕಡೆಯಿಂದ ಬೆಡ್ ಎತ್ತಾ ಇದ್ರು. ನಾನು ಏನು ಮಾಡ್ಬೇಕಂತ ಪೇಪರ್ ಡ್ರಿಪ್ ತಗೊಂಬಂದು ಪೇಪರ್ ಎಳೆಯೋಕೆ ಹೋಗ್ತಾ ಇದ್ದೀನಿ. ಇದು ಅರ್ಧ ಎಕರೆ ಬೈಲು ಒಂದು 2ರಿಂದ 2.5 ಪೇಪರ್ ಡ್ರಿಪ್ ಬೀಳುತ್ತಷ್ಟೇ. ಅಷ್ಟೊತ್ತಿಗೆಲ್ಲ ಟೀ ಕೊಡೋ ಟೈಮ್ ಆಗಿತ್ತು. ಸಂಜೆ 6 ಗಂಟೆ ಬೇರೆ ಆಗಿತ್ತು. ಟೀ ಕುಡಿದ್ಬಿಟ್ಟು ಇನ್ನೂ ಸ್ವಲ್ಪ ಬೆಡ್ ಎತ್ತಾ ಇದ್ದಾರೆ. ಸಂಜೆ ಟೈಮ್ 6 ಗಂಟೆ ಆಗಿತ್ತು. ಹಾಲು ಕರೆಕ್ಟ್ ಟೈಮ್ ಆಗಿತ್ತು. ಅಲ್ಲಿಂದ ಮನೆ ಕಡೆ ಹೋದೆ, ಅವ್ರು ಎತ್ಕೊಂಡ್ ಬರ್ತಾರೆ ಅಂತ. ನಾಳೆ ಬೆಳಿಗ್ಗೆ ಬಂದು ಪೇಪರ್ ಎತ್ತಾರೆ. ಅಲ್ಲಿವರೆಗೂ ಬೈ. ನೋಡ್ತಾರೆ ವಿಡಿಯೋಸು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.